ಹಬ್ಬದ ಸಮಯ, ನಾನು ಡೆಸ್ಟಿನೇಷನ್ ಎ ಇಂದ ಡೆಸ್ಟಿನೇಷನ್ ಬಿಗೆ ಪ್ರಯಾಣ ಮಾಡಬೇಕು. ಬಸ್ ಸ್ಟ್ಯಾಂಡ್ಗೆ ಹೋಗ್ತೀನಿ, ಅಲ್ಲಿ ನೋಡಿದ್ರೆ ಯಾವುದೇ ವಾಹನಗಳು ಲಭ್ಯ ಇಲ್ಲ, ಎಲ್ಲ ವೆಹಿಕಲ್ಸು ಬುಕ್ ಆಗೋಗಿದೆ. Next option private vehicles try ಮಾಡ್ತೀನಿ, ಪ್ರೈವೇಟ್ ಬಸ್ಸಸ್ ಕೂಡ ಬುಕ್ ಆಗೋಗಿದೆ, ಸೀಸನ್ನು ಫುಲ್ ಬುಕ್ ಆಗೋಗಿರುತ್ತೆ. ಕೊನೆಗೆ ಮುಂದಿನ ಆಯ್ಕೆ ಅಂತ ನಾನು ಟ್ರೈನಲ್ಲಿ ಟ್ರೈ ಮಾಡಿದ್ರು ಕೂಡ ಅಲ್ಲೂ ಸಹ ತತ್ಕಾಲಿಂದ ಹಿಡಿದು ಎಲ್ಲ ಬುಕ್ ಆಗೋಗಿದೆ, ವೇಟಿಂಗ್ ಲಿಸ್ಟಲ್ಲಿದೆ. ಸೊ ಇವಾಗ ನನಗೆ ಉಳಿದಿರೋ ಆಪ್ಷನ್ ಏನು, ನಾನು ಹೆಂಗೆ ಪ್ರಯಾಣ ಮಾಡಬಹುದು ಅಂತ ಯೋಚನೆ ಮಾಡಿದಾಗ ನನಗೆ ಉಳಿಯೋ ಆಪ್ಷನ್ ಏನು, ಒಂದು ನನ್ನ ಸ್ವಂತ ವೆಹಿಕಲಲ್ಲಿ ಹೋಗಬೇಕು ಅಥವಾ ಯಾವುದಾನ ಕಾರ್ನ ಬಾಡಿಗೆಗೆ ತೊಗೊಂಡು ಹೋಗಬೇಕಾಗತ್ತೆ. ಕೊನೆಗೆ ನನಗೆ ಉಳಿಯೋ ಆಪ್ಷನ್ ಇಷ್ಟೇ. ಸೊ ಆದರೆ ನಮಗೆ ಇನ್ನೊಂದು ಆಪ್ಷನ್ ಇದೆ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅದೇನು ಅಂದರೆ ಕಾರ್ ಪೋಲಿಂಗ್ ಅಂತ. ಈ ಕಾರ್ ಪೋಲಿಂಗ್ ಅನ್ನೋ ಕಾನ್ಸೆಪ್ಟ್ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಇವಾಗ ನಾನು ಡೆಸ್ಟಿನೇಷನ್ ಎ ಇಂದ ಡೆಸ್ಟಿನೇಷನ್ ಬಿಗೆ ಹೋಗ್ತಾ ಇದ್ದೀನಿ, ನಾನು ಒಬ್ಬನೇ ಪ್ರಯಾಣ ಮಾಡ್ತಾಯಿದ್ದೀನಿ ನನ್ನ ಕಾರಲ್ಲಿ. ನನ್ನ ಎ ಡೆಸ್ಟಿನೇಷನಿಂದ ಬಿ ಡೆಸ್ಟಿನೇಷನ್ಗೆ ಹೋಗೋಕ್ಕೆ ನನಗೆ 1000 ರೂಪಾಯಿ ಖರ್ಚು ಬೀಳ್ತಾ ಇದೆ ಅಂದರೆ, ಪೆಟ್ರೋಲ್ ಮತ್ತು ಟೋಲ್ ಎಲ್ಲ ಸೇರಿ ನಂಗೆ 1000 ರೂಪಾಯಿ ಖರ್ಚು ಬೀಳ್ತಾ ಇದೆ ಅಂದರೆ, ನಾನು ಒಬ್ಬನೇ ಹೋದರೂ ಕೂಡ 1000 ರೂಪಾಯಿಯೇ, ಜೊತೆಗೆ ಇನ್ನು 3 ಜನ ಕರ್ಕೊಂಡು ಹೋದರೂ ಕೂಡ ನನಗೆ ತಗೊಳ್ಳೋ ವೆಚ್ಚ 1000 ರೂಪಾಯಿ ಏನು. ಸೊ ಈ ಕೇಸಲ್ಲಿ ಕಾರ್ ಪೋಲಿಂಗ್ ಕಾನ್ಸೆಪ್ಟಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ನಮ್ಮ ದೇಶದಲ್ಲಿ ಸುಮಾರು ಆ್ಯಪ್ ಇದ್ದಾವೆ ಕಾರ್ ಪೋಲಿಂಗಿಗೆ. ಎಕ್ಸಾಂಪಲ್ ಬ್ಲಾ ಬ್ಲಾ ಇರ್ಬೋದು ಅಥವಾ ಇನ್ನೂ ಸುಮಾರಿದೆ. ಅದರಲ್ಲಿ ನಾನು ಪೋಸ್ಟ್ ಮಾಡ್ಬೋದು, ನಾನು ಡೆಸ್ಟಿನೇಷನ್ ಎ ಇಂದ ಡೆಸ್ಟಿನೇಷನ್ ಬಿಗೆ ಇಂಥ ದಿನಾಂಕದಂದು ಇಂಥ ಸಮಯಕ್ಕೆ ನಾನು ಪ್ರಯಾಣ ಮಾಡ್ತಾಯಿದ್ದೀನಿ, ಅದೇ ಹಾದಿಲಿ ಪ್ರಯಾಣ ಮಾಡೋರು ಯಾರನ್ನ ಇದ್ದರೆ ನನ್ನ ಜೊತೆ ಪ್ರಯಾಣ ಮಾಡಬಹುದು, ಇನ್ನೂ 3 ಸೀಟುಗಳು ಅವೈಲಬಲ್ ಇದೆ, ಇದನ್ನು ನಾನು ಅಲ್ಲಿ ಪೋಸ್ಟ್ ಮಾಡ್ಬೋದು. ಮತ್ತು ಒಬ್ಬರಿಗೆ 250 ರೂಪಾಯಿ ನಾನು ಚಾರ್ಜ್ ಮಾಡ್ತಾಯಿದ್ದೀನಿ. ಇದನ್ನು ಪೋಸ್ಟ್ ಮಾಡಿದಾಗ ಏನಾಗುತ್ತೆ, ಇನ್ನು ಕೆಲವರು ಹುಡುಕೋರು ಇರ್ತಾರೆ, ನನಗೆ ಈ ದಾರಿಲಿ ಯಾರನ್ನ ಪ್ರಯಾಣ ಮಾಡ್ತಾಯಿದ್ದಾರಾ ಅಂತ, ಅವ್ರಿಗೆ ಈ ಇನ್ಫಾರ್ಮೇಷನ್ ಸಿಗತ್ತೆ. ಸೊ ಅವ್ರಿಗೆ ಇದು ಓಕೆ ಇದ್ದಾಗ ಅವ್ರೇನು ಮಾಡ್ತಾರೆ, ಇದನ್ನು ಸೆಲೆಕ್ಟ್ ಮಾಡ್ಕೊತಾರೆ. ಸೆಲೆಕ್ಟ್ ಮಾಡಿಕೊಂಡು 1 ಸೀಟ್ ಇರ್ಬೋದು, 2 ಸೀಟ್ ಇರ್ಬೋದು, ಅವರು ಬುಕ್ಕಿಂಗ್ ಮಾಡ್ಕೊತಾರೆ. ಅದರಲ್ಲೂ ಕೆಲವು ಆ್ಯಪ್ಗಳಲ್ಲಿ ಆಪ್ಷನ್ ಹೆಂಗಿರುತ್ತೆ ಅಂತ ಅಂದರೆ, ಅವ್ರು ಡೈರೆಕ್ಟಾಗಿ ಬುಕ್ಕಿಂಗ್ ಮಾಡ್ಕೊಳಕ್ಕಾಗಲ್ಲ, ಅವ್ರ ಜೊತೆ ನೀವು ಮಾತಾಡ್ಬಿಟ್ಟು ಕನ್ಫರ್ಮ್ ಮಾಡ್ಬೋದು ಓಕೆ ಅಂತ, ಅಥವಾ ಅವರ ಪ್ರೊಫೈಲ್ನ ನೋಡ್ಬೋದು, ಅದು ರಿಜಿಸ್ಟರ್ ಆಗಿದೆಯಾ ಅಂತ. ಯಾಕೆಂದರೆ ಇಲ್ಲಿ ಸೇಫ್ಟಿ ಪ್ರಶ್ನೆ ಕಾಡೋದ್ರಿಂದ ಆ್ಯಪ್ಗಳಲ್ಲಿ ಅವರು ವೆರಿಫೈಡ್ ಯೂಸರ್ಸ್ ಅಂತ ಚೆಕ್ ಮಾಡ್ಕೊಳ್ಳೋದು ಆಲ್ವೇಸ್ ಬೆಟರ್. ಅದನ್ನು ಹಾಸ್ಟ್ ಮಾಡ್ತಾ ಇರೋರು ಇರ್ಬೋದು ಅಥವಾ ಪ್ರಯಾಣಿಸ್ತಾ ಇರೋರು ಇರ್ಬೋದು, ಇಬ್ಬರು ಒಮ್ಮೆ ಚೆಕ್ ಮಾಡಿಕೊಂಡ್ರೆ ಇವರು ರಿಜಿಸ್ಟರ್ ಯೂಸರ್ ಅಂತ ಚೆಕ್ ಮಾಡಿಕೊಂಡ್ರೆ ಅವ್ರ KYC ಎಲ್ಲ ವೆರಿಫೈ ಆಗಿರುತ್ತೆ. ವೆರಿಫೈಡ್ ಯೂಸರ್ಸ್ ಅಂತ ಚೆಕ್ ಮಾಡಿಕೊಂಡ್ರೆ ಅದರಿಂದ ಒಂದು ಹಂತದ ಸೇಫ್ಟಿ ಇರುತ್ತೆ. ಯಾಕೆಂದರೆ ಕಂಪ್ನೀಲಿ ಅವರ ಇನ್ಫಾರ್ಮೇಷನ್ ಫುಲ್ ಇರುತ್ತೆ. ಸೊ ಇವಾಗ ಇದರಿಂದ ಅನುಕೂಲ ಏನಂದರೆ, ಒಂದು ಎಕ್ಸ್ಪೆನ್ಸ್ನ ಖರ್ಚು ಉಳಿಯುತ್ತೆ, ಮತ್ತು ವಾಹನ ದಟ್ಟಣೆ ಕಡಿಮೆ ಆಗುತ್ತೆ, ಮತ್ತು ಇಂಧನದ ಖರ್ಚು ಕೂಡ ಕಡಿಮೆ ಆಗುತ್ತೆ.
ಸೊ ಇದು ಲೀಗಲ್ಲ ಅಂತ ಚೆಕ್ ಮಾಡಿದ್ರೆ, ಯಾಕೆಂದರೆ ಇತ್ತೀಚೆಗೆ ಆಟೋದವ್ರಿಗೂ ಟೂ ವೀಲರ್ಸ್ಗೂ ಜಗಳಗಳಾಗ್ತಾ ಇರೋದನ್ನು ನಾವು ಸುಮಾರು ನೋಡಿದ್ದೀವಿ. ಸೊ ಇದು ಲೀಗಲ್ಲ ಅಂತ ಅಂದರೆ, Indian Motor Vehicle Act 1988 ಏನು ಹೇಳುತ್ತೆ ಅಂದರೆ, ಆ ಆ್ಯಕ್ಟ್ ಪ್ರಕಾರ ಕಾರ್ ಪೂಲಿಂಗ್ನ ನಿಷೇಧ ಹೇರಿಲ್ಲ, ಅಂದರೆ ಇದನ್ನು ಉಪಯೋಗಿಸ್ಬೋದು ಅಂತ. ಆದರೆ ಏನಂದರೆ, ಇದನ್ನು ಯಾವುದೇ ಲಾಭಕ್ಕಾಗಿ ಉಪಯೋಗಿಸೋ ಹಾಗಿಲ್ಲ, ತಮ್ಮ ಪ್ರಯಾಣದ ಖರ್ಚನ್ನು ಶೇರ್ ಮಾಡೋಕ್ಕೆ ಮಾತ್ರ ಉಪಯೋಗಿಸ್ಬೋದು. ಜೊತೆಗೆ ಖಾಸಗಿ ವಾಹನಗಳಿಗೆ ಮಾತ್ರ ಇದನ್ನು ಉಪಯೋಗಿಸೋಕ್ಕೆ ಅನುಮತಿ ಇದೆ. ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಯಾವುದೇ ಯಾವುದು ಯೆಲ್ಲೋ ಬೋರ್ಡ್ ಅವರು ಇದು ಈ ಫೆಸಿಲಿಟಿನ ಯೂಸ್ ಮಾಡೋ ಹಾಗಿಲ್ಲ, ಯೂಸ್ ಮಾಡಿದ್ರೆ ಅದು ಅಪರಾಧ ಆಗುತ್ತೆ. ಯೆಲ್ಲೋ ಬೋರ್ಡ್ಗೆ ಇದು ರಿಸ್ಟ್ರಿಕ್ಷನ್ಸ್ ಇದೆ, ಬಟ್ ವೈಟ್ ಬೋರ್ಡ್ಗೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ ಇದಕ್ಕೆ. ಮತ್ತೊಂದು ವಿಶೇಷ ಸೂಚನೆ ಏನಂದರೆ, ನಾನು ಈ ಕಾನ್ಸೆಪ್ಟನ್ನ ಪ್ರಮೋಟ್ ಮಾಡೋದಾಗಲಿ ಅಥವಾ ಅಡ್ವರ್ಟೈಸ್ ಮಾಡೋದಾಗಲಿ ಮಾಡ್ತಾಯಿಲ್ಲ. ನಮ್ಮ ದೇಶದಲ್ಲಿ ಇರುವಂಥ ಒಂದು ಫೆಸಿಲಿಟಿನ ಅದನ್ನು ನಾನು ಜನರ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಆಯ್ಕೆ ಮಾಡೋದು ಬಿಡೋದು ನಿಮ್ಮ ಸ್ವಂತ ನಿರ್ಧಾರ ಆಗಿರುತ್ತೆ. ನಮ್ಮ ಚಾನಲ್ನಿಂದ ಇದನ್ನು ಪ್ರಮೋಟ್ ಆಗಲಿ ಅಥವಾ ಅಡ್ವರ್ಟೈಸ್ ಆಗಲಿ ಮಾಡ್ತಾಯಿಲ್ಲ. ಇದೇ ತರಹದ ಒಳ್ಳೊಳ್ಳೆ ಮಾಹಿತಿಗೆ ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿರ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗ್ತಾ ಇರೋಣ. ಧನ್ಯವಾದಗಳು.